ಚಿನ್ನಿ, ಏನು ಮಾಡ್ತಿದ್ಯಾ?
ಹ್ಞೂ. ಆರು.
ಹಾಡು ಹೇಳ್ತೀಯಾ? ಹೇಳು
ಆರು.
ಹೇಳು.
ಆರು ಆರು.
ಶಿಶುವಾರದಲ್ಲಿ ಏನು ಹೇಳ್ಕೊಟ್ರು?
ಆರು.
ಚಪ್ಪಾಳೆ ಚಪ್ಪಾಳೆ ಹಾಡು ಹೇಳು ನೋಡೋಣ.
ಆರು ಚಪಲ.
ಹಾಂ, ಚಪ್ಪಾಳೆ ಹಾಡು ಹೇಳಪ್ಪ.
ಚಪಲ.
ಹಾಂ, ಶಿಶುವಾರದಲ್ಲಿ ಏನು ಹೇಳ್ಕೊಟ್ರು?
ಚಪಲ.
ಮಲಗಿದ್ಲು, ಇವಾಗ ಎದ್ಲು, ಅದಕ್ಕೆ ಹಿಂಗಾಗಿದ್ದಾಳಷ್ಟೆ.
ಬೇಗ ಕರ್ಕೊಂಡ್ಬಂದು.
ಬೇಬಿ ಕರ್ಕೊಂಬಂದಿದ್ದ? ಹೌದು, ಬೆಳಗ್ಗೆ ಹೋಗಿ ನಾನು ಕರ್ಕೊಂಡು ಕರ್ಕೊಂಡು ಹೋಗ್ಬಿಟ್ರೆ ಸೊ ಮಧ್ಯಾಹ್ನ ಅವರಪ್ಪ ಕರ್ಕೊಂಬಂದ್ಬಿಡ್ತಾರೆ. ಬೇಬಿ ಕರ್ಕೊಂಬಂದ್ಬಿಟ್ನಾ? ಇವತ್ತು ಏನು ಕೊಟ್ಟಿದ್ರು ಊಟ ಶಿಶುವಾರದಲ್ಲಿ?
ಮೈದು.
ಏನು ಕೊಟ್ಟಿದ್ರು ಊಟ?
ಬಾಕು. ಬಾಯಿ ತಿಂದೆ.
ಬಾಯಲ್ಲಿ ತಿಂದ? ಏನೇನು ಕೊಟ್ಟಿದ್ರು?
ಹ್ಞೂ.
ಏನೇನು ಕೊಟ್ಟಿದ್ರು?
ಮಕ್ಕಳಿಗೆ. ಆಫೆ.
ಹ್ಞೂ
ಊಟ ಆಯ್ತಾ?
ಹ್ಞೂ
ಕೊಯ್ಕೊಂಡಿಲ್ಲ.
ಹ್ಞೂ
ಹಾಕುದೆ.
ಹಾಲು ಕೊಡ್ದಾ?
ಹ್ಞೂ.
ಫಸ್ಟ್ ಏನು ಮಾಡ್ತೀಯಾರ ಶಿಶುವಾರದಲ್ಲಿ? ಹೋಗ್ತಿದ್ದಂಗೆ ಏನು ಮಾಡ್ತೀಯ? ಅದು ಬಾಟ್ಲಿ ಈ ಕಡೆ ತಿರುಗು. ಹಾಲು ಕೊಡ್ತಾರಾ?
ಹಾಕುತ್ತದೆ.
ಆಮೇಲೆ? ಹಾಂ,
ಹಾಕಿ ಕುದ್ದೆ.
ಆಮೇಲೆ ಏನು ಕೊಡ್ತಾರೆ?
ನೀನು ಕುದ್ದೆ.
ಉಂಡೆ.
ಇದೆ ಉಂಡೆ ಉಂಡೆ.
ಹ್ಞೂ, ಅನ್ನ ಎಷ್ಟು?
ಇಷ್ಟೆ.
ಅನ್ನ ಅನ್ನ ಕೊಟ್ಟಿದ್ರಾ?
ಇಷ್ಟೆ. ಇಷ್ಟೆ.
ಹ್ಞೂ, ಅಷ್ಟು ಕೊಟ್ಟಿದ್ರು ಅನ್ನ.
ಇಷ್ಟೆ.
ಹ್ಞೂ, ಮೊಟ್ಟೆ ಕೊಟ್ಟಿದ್ರಾ?
ಇಷ್ಟೆ ಮೊಟ್ಟೆ.
ಒಂದು ಮೊಟ್ಟೆ.
ಹ್ಞೂ.
ಆಮೇಲೆ ಏನು ಕೊಟ್ಟಿದ್ರು?
ಹ್ಞೂ.
ಆಮೇಲೆ ಏನು ಕೊಟ್ಟಿದ್ರು?
ಮಕ್ಕಳಿದೆ.
ಹಾಂ, ಮಲ್ಕಂಡ ಅಷ್ಟೇ. ಹೋಗಿ ಊಟ ಮಾಡಿ ಮಲ್ಕೊಂಬರೋದು. ಬರೆಯೋದೇನು ಬರ್ದಿಲ್ಲ. ಎ ಬಿ ಸಿ ಡಿ ಹೇಳು.
A B C D.
ಹಾಂ ಹಾಂ ಹಾಂ
A B B.
ಹ್ಞೂ, ಅಷ್ಟೇ.
S.
ಹಾಂ, ಒನ್ ಟು ತ್ರೀ ಹೇಳು.
One two three two.
ಹ್ಞೂ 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 ಹೇಳು.
A
ಹ್ಞೂ
B C one.
ಹ್ಞೂ ಹ್ಞೂ A B C D ಹೇಳು ಅಂತ ಅಂದಿದ್ದು. ಹಾಂ, ಇನ್ನೇನು ಹಾಡು ಹೇಳ್ಕೊಟ್ರಾ? ಶಿಶುವರ್ದಲ್ಲಿ ಹೇಳ್ಕೊಡ್ತಾರಲ್ಲ, ಅದು ಹಾಡು ಹೇಳಪ್ಪ.
ಸರಿ. ಶನ.
ಇದೆ ಇದೆ ಸಣ್ಣ ಮಂಡೆ ಹೇಳು. ಸಣ್ಣ ಮಂಡೆ,
ಇದು.
ಸಣ್ಣ ಮಂಡೆ ಹೇಳು.
ಅಲ್ಲೈತಿ.
ಹ್ಞೂ, ಆಯಿತು, ನೀನು ಸಣ್ಣ ಮಂಡೆ ಹೇಳು.
ಸಂಡೆ.
ಹಾಂ, ಜನವರಿ ಫೆಬ್ರವರಿ.
ಸಮರೆ.
ಹಾಂ,
ಎ.
ಚೈತ್ರ ವೈಶಾಖ.
ಚೇತ.
ಹ್ಞೂ,
ಬೇಬಿ.
ಏನು ಕಲ್ತಿಲ್ಲ ನೀ ಶಿಶುವಾರಕ್ಕೆ ಹೋಗಿ ಮೂರು ತಿಂಗಳು?
ಮಕ್ಕಳು ಹಿಂಗೆ ಹಿಂಗೆ ಪಾಠ ಬಿಟ್ಟು,
ಬರೀ ಮಲ್ಕೊಳ್ಳೋದು, ಬರೀ ಮಲ್ಕೊಳ್ಳೋದೇ ಕೆಲಸ ನಿಂದು.
ಹಿಂಗೆ ಪಾಠ ಬಿಟ್ಟ,
ಹಾಯ್ ಫ್ರೆಂಡ್ಸ್ ಅನ್ನು ಎಲ್ಲರಿಗೂ.
ಹಿಂಗೆ ಕಣ್ಮುಚ್ಚ,
ಹಾಯ್ ಫ್ರೆಂಡ್ಸ್.
ಹಿಂಗೇನು
ಸರಿ, ಹಾಯ್ ಫ್ರೆಂಡ್ಸ್ ಅನ್ನು.
ಪಾಠ.
ಏನು ಮಾಡ್ತಿದ್ದೀರಾ?
ಏನ್ ಮಾಡ್ತಿದ್ದೀರಾ?
ಬನ್ನಿ ನನ್ನ ಜೊತೆ ಆಟ ಆಡಿ.
ಬನ್ನಿ ನಂಗೆ ರಾಸರಿ ನಂಬಾರಿ
ನಾನು ಪೋಲಿ. ಥೂ, ಪೋಲಿ.
ಬರಲ್ಲ.
ನೀನು ಪೋಲಿ.
ನಾನು ತೋಲೆ
ನೀನು ಪೋಲಿ.
ಪೋಲಿ
ಯಾರು?
ನಾ ಪೋಲಿ.
ನಿಂಗೆ ಅಮ್ಮ ಇಷ್ಟನಾ ಬೇಬಿ ಇಷ್ಟನಾ?
ಬೇಬಿ.
ನಿಮ್ಮ ಅಪ್ಪ ಇಷ್ಟನಾ? ಅಪ್ಪ ಇಷ್ಟನಾ?
ಬೇಬಿ. ಅಮ್ಮ.
ಬೇಬಿ ಇಷ್ಟನಾ ಅಮ್ಮ ಇಷ್ಟನಾ ಹೇಳು.
ಅಮ್ಮ.
ಮತ್ತಾಗಲೇ ಮತ್ತಾಗಲೇ ಬೇಬಿ ಎಂದೆ.
ಬೇಬಿ. ನೀನು.
ಬೇಬಿ ಇಷ್ಟನಾ ಬಾಬಾ ಇಷ್ಟನಾ?
ಬಾಬಾ ಇಷ್ಟ.
ಹ್ಞೂ, ನಮ್ಮ ಹಸ್ಬೆಂಡು ನಮ್ಮ ಅಪ್ಪನ ಕೇಳಿದ್ರೆ ನಮ್ಮ ಅಪ್ಪನೇ ಹೇಳೋದು. ಆಮೇಲೆ ನಿನಗೆ ನಿಂಗೆ ಡೈಲಿ ಶಿಶುವಾರಕ್ಕೆ ಹೋಗೋಕೆ ರೆಡಿ ಮಾಡೋದು ಯಾರು?
ಹ್ಞೂ. ಬೇ.
ಬೇಬಿ. ನಿನಗೆ ಊಟ ಮಾಡ್ಸೋದು ಯಾರು?
ಹ್ಞೂ.
ನಿಂಗೆ ಊಟ ಮಾಡ್ಸೋದು ಯಾರು?
ಕೀಲ್.
ಕೈಯಲ್ಲಿ ನಿಂಗೆ ತಿನ್ಸೋದು ಯಾರು?
ಇದು.
ನೀನೇ ತಿಂತೀಯಾ?
ಹ್ಞೂ, ತಿನ್ನಲ್ಲ.
ನಿಂಗೆ ಸ್ನಾನ ಮಾಡ್ಸೋದು ಯಾರು?
ಹ್ಞೂ, ನೀನಲ್ಲ.
ನಾನಾ?
ಹ್ಞೂ.
ನಿಂಗೆ ಪೌಡ್ರ್ ಹಚ್ಚೋದು ಯಾರು?
ಇಲ್ಲಿ.
ಯಾರು ಹಚ್ಚೋದು?
ಇಲ್ಲಿ ಎಲ್ಲ.
ಬೇಬಿನ ಹಚ್ಚೋದು ಅಮ್ಮನ?
ಇಲ್ಲಿ.
ಹ್ಞೂ, ಅಲ್ಲೆಲ್ಲ ಹಚ್ತೀನಿ ಗೊತ್ತು. ಬೇಬಿನ ಹಚ್ಚೋದು ಅಮ್ಮನ?
ಬೇಬಿ.
ಬೇಬಿ ಬರ್ತಾನಾ?
ಹ್ಞೂ, ಬೇಬಿ ಅಚ್ಚುತ್ತಾನೆ.
ಹಾಂ, ನಿಂಗೆ ಬೇಬಿ ಇಷ್ಟನಾ?
ಇದು ಅನಾಮೆ ಇಚ್ಚು ನಿಮಗೆ ಮಾಡ್ಕೊಳ್ಳಲ್ಲ.
ಮಾಡ್ಕೊಂಬಾರ್ದು, ಇವತ್ತು ಮಾಡ್ಕೊಂಡಿದ್ದಾಳೆ. ಚೀ, ನಿಂಗೆ ಅಮ್ಮ ಇಷ್ಟನಾ ಬೇಬಿ ಇಷ್ಟನಾ?
ಬೇಬಿ ಇಷ್ಟ.
ಬೇಬಿ ಇಷ್ಟ. ಬೇಬಿ ಇಷ್ಟನಾ ಬಾಬಾ ಇಷ್ಟನಾ?
ನೀನೇ ಬೇಬಿ.
ನಾನೇ ಬೇಬಿನಾ? ನಿಂಗೆ ನಾನು ಇಷ್ಟ ಅಲ್ವಾ?
ಹಾಂ.
ನಾನು ಇಷ್ಟ ಅಲ್ವಾ?
ಸರಿ, ನಿನ್ನ ಇಷ್ಟ.
ಹ್ಞೂ,
ಬೇಬಿ ಇಷ್ಟ, ಬಾಬಾ ಇಷ್ಟ ನಿಂಗೆ.
ನಂಗೆ ನಮ್ಮ ಅಪ್ಪನೇ ಇಷ್ಟ, ನಂಗೆ ನೀನು ಇಷ್ಟ ಅಲ್ಲ.
ಏ ಬರ.
ನಂಗೆ ನೀನು ಬೇಡ ಬೇಡ ಅಂದೆ ಗುಂಡ, ಬೇಡ ಅಂದೆ.
ಬಿ. ಎ ಒಯ.
ಬಾಯ್ ಮಾಡು.
ಬಿ. ಎ ಒಯ.
ಹಾಂ, ಏನು ಬರೀತಿದ್ಯ ಹೇಳು.
A B C. A ಅಲ್ಲಿ ಎ.
ಬಾಯ್ ಮಾಡು ಹೋಗ್ಲಿ.
Bye.
Love you.
I love you.
I love ಯುನಾ? I love you.
I love you.
Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ ಅನ್ನು,
ಮಾಡಿ, ಸೆಲೆಕ್ಟ್ ಮಾಡಿ, ಕಮೆಂಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ಅನ್ನು.
ಸಬ್ಸ್ಕ್ರೈಬ್ ಮಾಡಿ.
ಪೋಲಿ, ನೀನು ಪೋಲಿ. I last I love you ಅನ್ನು ಕಟ್ ಮಾಡ್ತೀನಿ.
A B C A come on, come on.
love you ಹೇಳು, ಕಟ್ ಮಾಡ್ತೀನಿ.